ಹಾಯ್ ಫ್ರೆಂಡ್ಸ್, ನೋಡಿ ನಾನು ಎಕ್ಸಸೈಸ್ ಮಾಡ್ತಾಯಿದ್ದೇನೆ. ಸ್ವೆಟ್ ಬರಬೇಕಾಯ್ತಾ ಎಕ್ಸಸೈಸ್ ಮಾಡುವಾಗ? ಬೆವರು ಬೆವರು ಬರಬೇಕು ನಿಮಗೆ. ಹಾಗೆ ಬೆವರು ಬರದಿದ್ದರೆ ಎಫೆಕ್ಟ್ ಆಗಲ್ಲ pigmentation. ನೋಡಿ ನಂದು ಇನ್ನೆಷ್ಟು ದಿನ ಹೋಗ್ತದೆ ನೋಡುವ. ಸ್ವಲ್ಪ ಸೀರಿಯಸ್ ಆಗಿ ಮಾಡ್ತಾಯಿದ್ದೇನೆ, ಆದರೂ ಎಕ್ಸಸೈಸ್ ಜಾಸ್ತಿ ಆಗೋದಿಲ್ಲ. ಅದೇ ಹೇಳಲಿಕ್ಕೆ ಇವತ್ತು ವೀಡಿಯೋ ಮಾಡಿದ್ದೇನೆ, ಸ್ವಲ್ಪ ಸ್ವಲ್ಪ ಮಾಡಿಟ್ಟಿದ್ದೇನೆ. ನೋಡಿ, ಹೀಗೆ ಬೆವರು ಬರಬೇಕಾಯ್ತಾ? ಬೆವರು ಬಂದರೆ ಮಾತ್ರ ಕಮ್ಮಿ ಆಗ್ತದೆ ಇದು ಕಪ್ಪೆಲ್ಲ ಇದ್ದದ್ದು ಮೋನೆಯಲ್ಲಿ, ಸಾರಿ ಮೋನೆ ಎಲ್ಲ ಫೇಸಲ್ಲಿ. ತುಳುವದ್ದೇ ಬರ್ತದೆ ನನಗೆ. ಒಂದು 5 ನಿಮಿಷ ಮಾಡಿ ವೀಡಿಯೋ ಮಾಡ್ತೀನಿ. ಮತ್ತು ಕೆಲವು ವೀಡಿಯೋಸ್ ಎಲ್ಲ ಮಾಡಿಟ್ಟಿದ್ದೇನೆ. ನಾಳೆ ನಾಳೆ ನಾಡ್ದು ರಜೆ ಉಂಟಲ್ಲ, ನೀವೆಲ್ಲ ಕಾಯ್ತಿರ್ತೀರಿ. ಕೆಲವರೆಲ್ಲ ಪಾಪ ಕಾಯ್ತಾ ಇರ್ತಾರೆ. ಇವತ್ತು ಒಂದು ಕಮೆಂಟ್ಸ್ ಬಂತು, ಕಾಯ್ತಾ ಇರ್ತೇನಕ್ಕ ಬೇಗ ಮಾಡಿ ವೀಡಿಯೋ ಅಂತ. ಇವತ್ತು ಅಪ್ಲೋಡು ಲೇಟ್ ಆಗ್ತದೆ ಅಂತ ಕಾಣ್ತದೆ. ಇಲ್ಲಿ ಇಲ್ಲಿ 7 ಆಯಿತು, ಅಂದರೆ ಇಲ್ಲಿ ಅದು 7 ಆಯಿತು, ಅಲ್ಲಿ ಅದು 8:30 ಆಯಿತು. ಇನ್ನು ಎಡಿಟ್ ಮಾಡಿ ಅಪ್ಲೋಡ್ ಮಾಡುವಾಗ ನೀವು ಮಲಗ್ತೀರ ಅಂತ ಕಾಣ್ತದೆ. ಪರವಾಗಿಲ್ಲ, ಬೆಳಿಗ್ಗೆ ಇವತ್ತು ಆದರೆ ಅಪ್ಲೋಡ್ ಮಾಡಿಡ್ತೀನಿ, ಇಲ್ಲದ್ರೆ ಬೆಳಿಗ್ಗೆ ಅಪ್ಲೋಡ್ ಮಾಡ್ತೀನಿ. ನಾಳೆ ಹೊರಗೆ ಕೂಡ ಹೋಗಲಿಕ್ಕೆ ಉಂಟು. ಮತ್ತು 2 ದಿನ ರಜೆ ಅಲ್ವಾ, ರಜೆಯಲ್ಲಿ ಕೂಡ ವೀಡಿಯೋ ಮಾಡಲಿಕ್ಕೆ ಆಗೋದಿಲ್ಲ. ಓಕೆನಾ, ಆದಷ್ಟು ಬೇಗ ಮಾಡ್ತೀನಿ, ಬೇಜಾರು ಮಾಡಬೇಡಿ ಆಯಿತಾ. ಒಂದು 5 ನಿಮಿಷ ಎಕ್ಸಸೈಸ್ ಪುನಃ ಮಾಡಿ ಬರ್ತೀನಿ, ಎಡಿಟ್ ಮಾಡ್ತೀನಿ. ಹಾಯ್ ಎಲ್ರಿಗೂ. ನೋಡಿದ್ರಲ್ವ, ಎಕ್ಸಸೈಸ್ ಇಂಪಾರ್ಟೆಂಟು. ನೀವು ಅದು ಅಷ್ಟೆಲ್ಲ ತಿಂದು, ಮೊನ್ನೆ ವೀಡಿಯೋದಲ್ಲಿ ಹೇಳಿದೆಲ್ಲ ಯಾವುದೆಲ್ಲ ತಿನ್ನಬೇಕಂತ. ಇವತ್ತು ಈಗ 7:15 ಆಯಿತು ಗಂಟೆ. ನಾನು ಸ್ವಲ್ಪ ಎಕ್ಸಸೈಸ್ ಪುನಃ ಸ್ವಲ್ಪ ಮಾಡಿ ಫ್ರೆಶ್ ಅಪ್ ಆಗಿ ಬಂದದ್ದು. ಮತ್ತು 2 ದಿನ ರಜೆ ಉಂಟಲ್ಲ, ಅದೇ ಸ್ವೆಟ್ ಹೋಗದಿದ್ದರೆ ಆಗೋದಿಲ್ಲ, ಸ್ವೆಟ್ ಹೋಗಬೇಕು. ನೀವು ದಿನಕ್ಕೆ ಒಮ್ಮೆಲೆ ಎಕ್ಸಸೈಸ್ ಮಾಡೋದಲ್ಲ, ಒಂದು ದಿನಕ್ಕೆ ಒಂದು 3 ಸಲ ಮಾಡಿ, ಬೇಗ ಎಫೆಕ್ಟ್ ಆಗ್ತದೆ. 3 ಇಲ್ಲದ್ರೆ 4 ಸಲ, 1 ಗಂಟೆ ಜಾಸ್ತಿ ಆದರೂ ಪರವಾಗಿಲ್ಲ. 1 ಗಂಟೆ ಜಾಸ್ತಿ ಎಕ್ಸಸೈಸ್ ಮಾಡಿದವರಿಗೆ ಒಳ್ಳೆಯದು ರಿಸಲ್ಟ್ ಬರ್ತದೆ. ಯಾವಾಗಲೂ ಬಾಡಿ ಆ್ಯಕ್ಟಿವ್ ಇಟ್ಕೊಳ್ಳಿ ಆಯಿತಾ, ಬಾಡಿನ ಆ್ಯಕ್ಟಿವ್ ಇಟ್ಕೊಳ್ಳಿ. ಆವಾಗ ಬೇಗ ಎಫೆಕ್ಟ್ ಆಗ್ತದೆ ನಿಮಗೆ. 1 ತಿಂಗಳು 2 ತಿಂಗಳಲ್ಲೇ ಬೇಗ ಗುಣ ಆಗ್ಬೋದು. ಮತ್ತು ಮೊನ್ನೆ ಎಲ್ಲ ಹೇಳಿದ್ದೀನಿ, ಇವತ್ತು ಪುನಃ ಹೇಳಿದರೆ ಲಾಂಗ್ ಆಗ್ತದೆ ವಿಡಿಯೋ, ಪುನಃ ಚಿರಿ ಚಿರಿ ಮಾಡ್ತಾರೆ ಕೆಲವರೆಲ್ಲ. ಅಷ್ಟು ಪೇಷನ್ಸ್ ಇರೋದಿಲ್ಲಲ್ಲ, ಎಲ್ಲರ ವೀಡಿಯೋ ನೋಡಬೇಕು ಅವರು ಕೂಡ. ಅದೇ ಹೊರಗಿದ್ದು ಏನು ಕ್ಯಾನಿದ್ದು ಏನು ಐಟಮ್ ತಿನ್ನಬೇಡಿ, ಮೊನ್ನೆಲ್ಲ ಹೇಳಿದ್ದೇನೆ. ಅದು ಕೂಲ್ ಡ್ರಿಂಕ್ಸ್ ಎಲ್ಲ ಬಂದ್ ಮಾಡಬೇಕು. ಒನ್ಲಿ ಫ್ರೂಟ್ಸ್ ಜ್ಯೂಸ್, ಮನೆಯ ಜ್ಯೂಸು ವಿದೌಟ್ ಶುಗರ್, ಓಕೆನಾ? ಅದೆಲ್ಲ ಜ್ಯೂಸ್ ಕುಡೀರಿ. ಮತ್ತು ಬೆಳಿಗ್ಗೆ ನಾನೊಂದು 6:30 ಇಲ್ಲ, ನಾನು ಎದ್ದು ಒಂದು 7 ಗಂಟೆಗೆ, 6:45, 7 ಗಂಟೆಗೆ ಒಂದು ನೀರು ಕುಡಿತೀನಿ, ಬಿಸಿ ನೀರು. ತೋರಿಸ್ತೀನಿ ನೋಡಿ. ನಿನ್ನೆ ವಿಡಿಯೋ ಮಾಡಿದ್ದುಂಟು, ಅದು ಹಾಕ್ತೀನಿ ನೋಡಿ. ನಾನು ಬೆಳಗ್ಗೆ ಎದ್ದ ಕೂಡಲೇ ಬಿಸಿ ನೀರಿಗೆ ಇದು ಹಾಕ್ತೀನಿ, ಸಿನಮನ್ ಪೌಡರ್. ಸಿನಮನ್ ಮೊನ್ನೆ ತೋರಿಸಿದೆಲ್ಲ, ಗರಂ ಮಸಾಲೆ ಇರ್ತದೆ, ಗರಂ ಮಸಾಲೆಯಲ್ಲಿ ಇರ್ತದಲ್ಲ ಸ್ಟಿಕ್, ಅದು ಸ್ಟಿಕ್ಕನ್ನು ನಾನು ಮನೆಯಲ್ಲೇ ಪೌಡರ್ ಮಾಡಿದ್ದು. ಸ್ಟಿಕ್ ತಂದು ಮನೆಯಲ್ಲೇ ಪೌಡರ್ ಮಾಡಿಟ್ಟದ್ದು. ಅದನ್ನು ಬಿಸಿ ನೀರಿಗೆ ಹಾಕಿ ಕುಡಿತೀನಿ. ಒಂದು ಹಾಫ್ ಲೆಮನ್ ಹಾಕ್ತೀನಿ. ಹಾಫ್ ಲೆಮನ್ ಹಾಕಿ ಕುಡಿಯೋದು ನಾನು. ನಿಮಗೆ ಯಾವುದು ಬೇಕಾದರೂ ಇದನ್ನು ಯಾವಾಗ ನಿಮಗೆ ಬೇರೆ ಟೈಮಲ್ಲಿ ಕೂಡ ಇದು ಯೂಸ್ ಮಾಡ್ಬೋದು ಇದನ್ನು. ಯೋಗಟಿಗೆಲ್ಲ ಹಾಕಿ ಅದು ಪೌಡರ್ ಉಂಟಲ್ಲ, ದಿನಕ್ಕೆ ಒಂದು ಚಮಚ ಪೌಡರು ನೀವು ಯೂಸ್ ಮಾಡ್ಬೋದು. ಹೇಗೂ ಆಗಲಿ, ನೀವು ಯಾವುದಕ್ಕಾದರೂ ಹಾಕಿ ಅದನ್ನು ದಿನಕ್ಕೆ ಒಂದು ಚಮಚ ನೀವು ಖಾಲಿ ಮಾಡಬೇಕು, ಆಯಿತಾ? ಸಿನಮನ್ ಪೌಡರ್ ಅದು ಬೇರೆ ಕಾಯಿಲೆಗೆ ಕೂಡ ಒಳ್ಳೆಯದಲ್ವ? ನೋಡಿ, ಅರ್ಧ ಲೆಮನ್ ಹಾಕ್ತೀನಿ ವಿಟಮಿನ್ ಸಿಗೆ. ವಿಟಮಿನ್ ಸಿಗೆ ನಿಮಗೆ ಆರೆಂಜ್ ಕೂಡ ತಿನ್ಬೋದು. ಮತ್ತು ಇದುಂಟಲ್ಲ ಆಮ್ಲ, ನೆಲ್ಲಿಕಾಯಿ, ಅದು ಕೂಡ ನೀವು ದಿನಕ್ಕೊಂದು ತಿನ್ಬೋದು. ಯಾವುದು ಸಿಗ್ತದೆ ನಿಮಗೆ ಅದನ್ನು ತಿನ್ನಿ, ಆಯಿತಾ? ಚೇಂಜ್ ಮಾಡ್ತಾ ಇರ್ಬೋದು ನೀವು. ನಾನೊಂದು ಅರ್ಧ ಲೆಮನ್ ಇದಕ್ಕೆ ಹಾಕ್ಕೊಂಡು ಕುಡಿತೀನಿ ನೀರು, ಓಕೆನಾ? ನಾನು ಬಿಸಿ ನೀರು ಹಾಕಿ ಸ್ವಲ್ಪ ಅದಕ್ಕೆ ತಣ್ಣಗಿನ ನೀರು ಹಾಕಿ ಮಿಕ್ಸ್ ಮಾಡಿ ಕುಡಿತೀನಿ. ನೀವು 2 ಗ್ಲಾಸ್ ಆದರೂ ಕುಡೀರಿ. ನಾನು 1.5 ಗ್ಲಾಸ್ ಕುಡಿದೆ ನೋಡಿ, ಇಷ್ಟು 1.5 ಗ್ಲಾಸು. ಜಾಸ್ತಿ ಕುಡಿದ್ರೆ ಒಳ್ಳೆಯದು, 2 ಗ್ಲಾಸ್ ಕುಡಿದ್ರೆ ತುಂಬ ಒಳ್ಳೆಯದು. ನೋಡಿದ್ರಲ್ವ, 2 ಗ್ಲಾಸ್ ನೀರು ಬೇಕಾದರೆ ಕುಡೀರಿ. ನನಗೆ ಜಾಸ್ತಿ ಕುಡಿಲಿಕ್ಕೆ ಆಗೋದಿಲ್ಲ, ಅರ್ಜೆಂಟಲ್ಲಿ ಕುಡಿಯೋದು ನಾನು. ಅವರಿಗೆ ಟಿಫಿನೆಲ್ಲ ಮಾಡಬೇಕಲ್ಲ, ಹಾಗೆ ಸ್ವಲ್ಪ ಅರ್ಜೆಂಟ್ ಆಗ್ತದೆ. ಅಂದರೆ ನನಗೆ ನಿದ್ದೆ ಸ್ವಲ್ಪ ಜಾಸ್ತಿ. 8 ಗಂಟೆ ನಿದ್ರೆ ಸಿಕ್ಕಿದರೆ ತುಂಬ ಒಳ್ಳೆಯದು. ನಿದ್ದೆ ಕೂಡ ಇಂಪಾರ್ಟೆಂಟ್ ಆಗ್ತದೆ ಇದಕ್ಕೆ. ನನಗೆ ಸ್ವಲ್ಪ ಕಮ್ಮಿ ಆಗ್ತದೆ ಈಗ ನಿದ್ದೆ. ಮಲಗುವಾಗ 11:30 ಎಲ್ಲ ಆಗೋದು, ಮೊಬೈಲೆಲ್ಲ ನೋಡಿ. ಕೆಲವು ಸಹ ಬೇಗ ಮಲಗಿದರೆ ಸ್ವಲ್ಪ 7 ಗಂಟೆ ಆದರೂ ಸಿಗ್ತದೆ. ಓಕೆ, ಅದು ನೀರು ಕುಡಿದು ನಾನು ಮತ್ತೆ ಟಿಫಿನೆಲ್ಲ ಮಾಡಿ ಸ್ನಾನಕ್ಕೆ ಹೋಗಿ ಪೂಜೆ ಎಲ್ಲ ಆಗಿ ಮತ್ತೆ 7:45ಗೆಲ್ಲ ನನ್ನ ಹಸ್ಬೆಂಡು ಆಫೀಸ್ಗೆ ಹೋಗ್ತಾರಲ್ಲ, ಆವಾಗ ಮತ್ತೆ ನಾನು, ನೀವು ಅದು ಕುಡಿದು ಒಂದು ಮುಕ್ಕಾಲು ಗಂಟೆ ಆದರೂ ಗ್ಯಾಪ್ ಇಡಬೇಕಲ್ಲ, ಅದು ಕುಡಿದ ಮೇಲೆ ಬೇರೆ ಯಾವುದಾದ್ರು ತಿನ್ನಲಿಕ್ಕೆ ಹೋಗಬೇಡಿ. ಮತ್ತು ನಾನು ಅದೆಲ್ಲ ಆದಮೇಲೆ 1-1.5 ಗಂಟೆ ತಾಗ್ತದೆ ನನಗೆ. ಹಾಂ, ಒಂದು 6:30ಗೆ, 6:45 ನಾನು ಅದು ನೀರು ಕುಡಿದ್ರೆ ಒಂದು 8 ಗಂಟೆಗೆ, 8 ಗಂಟೆ ಆಗ್ತದೆ ನನಗೆ ಪೂಜೆ ಎಲ್ಲ ಮಾಡಿ ಬರುವಾಗ. 8 ಗಂಟೆಗೆ ಒಂದು ಆ್ಯಪಲ್ ತಿಂತೀನಿ, ಓಕೆನಾ? ಅದನ್ನು ತೋರಿಸ್ಬೇಕಾ <laughs> ನಿಮಗೆ? ಯಾವ ಫ್ರೂಟ್ಸ್ ಇದೆ, ಮೊನ್ನೆ ಹೇಳಿದೆಲ್ಲ, ಯಾವ ಫ್ರೂಟ್ಸು ನಿಮಗೆ ಇದೆ ಮನೆಯಲ್ಲಿ, ಇಲ್ಲದೆ ತಂದಿಟ್ಕೊಳ್ಳಿ. ಪಪ್ಪಾಯ ಆಗಲಿ, ಒಂದೇ ಫ್ರೂಟ್ಸ್ ಸಾಕು, ಆಯಿತಾ? ಒಂದೇ ಟೈಪಿನ ಫ್ರೂಟ್ಸ್ ತಿನ್ನಿ, ಎಲ್ಲ ಮಿಕ್ಸ್ ಮಾಡ್ಕೊಂಡು ತಿನ್ನೋದು ಬೇಡ.
ಒಂದು ಆ್ಯಪಲ್ ಆದರೆ ಒಂದು ಆ್ಯಪಲ್ ತಿನ್ನಿ, ಇಲ್ಲದ್ರೆ ಆ್ಯಪಲ್ ತಿಂದಾದಮೇಲೆ ಮತ್ತೆ ಪುನಃ ಗ್ಯಾಪ್ ಕೊಡ್ತೀನಿ. ಅದರ ಮೇಲೆಗೆ ಏನು ತಿನ್ನುವುದಿಲ್ಲ. ಪುನಃ ಒಂದು ಮುಕ್ಕಾಲು ಗಂಟೆ ಎಲ್ಲ ಗ್ಯಾಪ್ ಕೊಟ್ಟು ಮತ್ತೆ ಜ್ಯೂಸ್ ಇರ್ತದೆ. ಜ್ಯೂಸು ನನ್ನ ಮಗನಿಗೆ ನಾನು ಜ್ಯೂಸ್ ಮಾಡ್ತೇನೆ, ಬೀಟ್ರೂಟ್ ಜ್ಯೂಸು ಮತ್ತು ಪೊಮೊಗ್ರಾನೆಟ್ ಜ್ಯೂಸು. ಅದು ನನ್ನ ಮಗನಿಗೆ ನಾನು ಮಾಡಿ ಕೊಡೋದು. ಅವನು ತರಕಾರಿ ಎಲ್ಲ ತಿನ್ನೋದಿಲ್ಲ, ಅದಕ್ಕಾಗಿ ಪೊಮೊಗ್ರಾನೆಟು ಮತ್ತು ಅದಕ್ಕೆ ಬೀಟ್ರೂಟ್ ಮಿಕ್ಸ್ ಮಾಡೋದು. ಅವನಿಗೆ ಗೊತ್ತಿಲ್ಲ, ಬೀಟ್ರೂಟ್ ಮಿಕ್ಸ್ ಮಾಡೋದು ಅವನಿಗೆ ಗೊತ್ತಿಲ್ಲ. ಅವನು ರೆಡ್ ರೆಡ್ ಉಂಟಲ್ಲ, ಅದು ಪೊಮೊಗ್ರಾನೆಟ್ ಜ್ಯೂಸ್ ಅಂತ ಕುಡಿತಾನೆ. ಆದರೂ ಡೌಟ್ ಆಗಿದೆ ಅವನಿಗೆ, ಒಂದು ಎರಡು ಮೂರು ಸಲ ಕೇಳಿದ. ನಾನಿಲ್ಲ, ಅದು ಪೊಮೊಗ್ರಾನೆಟ್ ಅಂತ ಸುಳ್ಳು ಹೇಳಿದೆ. ಯಾಕಂದರೆ ವೆಜಿಟೇಬಲ್ ಕೂಡ ತಿನ್ನಬೇಕಲ್ಲ, ಅವನು ತಿನ್ನೋದಿಲ್ಲ, ಅದಕ್ಕಾಗಿ. ಅದಕ್ಕೆ ಒಂದು ಇದು ಆಮ್ಲ ಉಂಟಲ್ಲ, ನೆಲ್ಲಿಕಾಯಿ ಕೂಡ ನಾನು ಆ್ಯಡ್ ಮಾಡ್ತೇನೆ. ಅವ ಹೇರ್ ಫಾಲ್ ಉಂಟು, ಹೇರ್ ಫಾಲಿಗೆಲ್ಲ ಒಳ್ಳೆಯದಲ್ವ ಅದು. ಅದಕ್ಕೆ ಅದು ಕೂಡ ನಾನು ಮಿಕ್ಸ್ ಮಾಡಿ ಅದರ ಜ್ಯೂಸೆಲ್ಲ ಮಾಡಿ ಕೊಡೋದು ಅವನಿಗೆ. ಅದರಲ್ಲಿ ನಾನು ಕೂಡ ಸ್ವಲ್ಪ ಕುಡಿತೇನೆ. ಅವನಿಗೆ ಕೊಡುವಾಗ ನಾನು ಕೂಡ ಒಂದು ಲೋಟ ಕುಡಿತೇನೆ. ಅದು ಕುಡಿದು ಮತ್ತೊಂದು 45 ಮಿನಿಟ್ಸ್ ನಾನು ಪುನಃ ಗ್ಯಾಪ್ ಇಡ್ತೇನೆ. ನೀರಾಯಿತು, ಆ್ಯಪಲ್ ಆಯಿತು, ಜ್ಯೂಸ್ ಆಯಿತು, ಮೂರಾಯ್ತಲ್ವ. ನೀವು ಜ್ಯೂಸ್ ಕುಡಿಲೇಬೇಕಂತಿಲ್ಲ, ನಿಮಗೆ ಪಾಸಿಬಲ್ ಇದ್ದರೆ ಮಾತ್ರ ಜ್ಯೂಸ್ ಕುಡೀರಿ, ಆಯಿತಾ. ಎಲ್ರಿಗೂ ಅವೈಲೇಬಲ್ ಇರೋದಿಲ್ಲಲ್ಲ ಫ್ರೂಟ್ಸ್ ಎಲ್ಲ. ಅದನ್ನು ನಾನು ಮಾಡಿದ ಹಾಗೆ ರೀತಿಯೇ ಮಾಡಬೇಕಂತಿಲ್ಲ. ನೀವು ಫ್ರೂಟ್ಸ್ ತಿಂದರೂ ಆಗ್ತದೆ. ಈವ್ನಿಂಗ್ ತಿನ್ಬೋದು ಫ್ರೂಟ್ಸ್, ಯಾವತ್ತಾದರೂ ತಿನ್ಬೋದು, ಆಯಿತಾ. ಒಟ್ಟಿಗೆ ಹೊಟ್ಟೆಗೆ ಹೋದರೆ ಸಾಕು, ಅದೇ ಟೈಮ್ ಇದೇ ಟೈಮ್ ಅಂತ ಏನಿಲ್ಲ. ದಿನಕ್ಕೆ ಅಷ್ಟೆಲ್ಲ ಹೊಟ್ಟೆಗೆ ಹೋಗಬೇಕು ನಿಮ್ಮದು. ಓಕೆ, ಜ್ಯೂಸ್ ಮೂರು ಐಟಮ್ ಆಯ್ತಲ್ಲ. ಜ್ಯೂಸ್ ಆದಮೇಲೆ ಪುನಃ ನಾನು ಸ್ಮೂದಿ ಮಾಡ್ತೇನೆ. ಸ್ಮೂದಿ ನಟ್ಸ್ ಎಲ್ಲ, ನಟ್ಸ್ ನಿಮಗೆ ಒಂದು ಮುಷ್ಟಿ ತಿಂದರೂ ಆಗ್ತದೆ, ಮತ್ತು ಅದನ್ನು ಲಡ್ಡು ಮಾಡಿ ಇಟ್ಕೊಳ್ತಾರೆ, ಅದು ಆಗ್ತದೆ. ನಾನು ಲಡ್ಡು ಮಾಡಿದ್ದು ಕಾಲಾಗಿದೆ, ಒಂದೇ ಒಂದು ಲಡ್ಡು ಇರೋದು, ತೋರಿಸ್ತೀನಿ ಈಗ. ಮತ್ತು ನೋಡಿ, ಇದು ಸ್ಮೂದಿ ಮಾಡಲಿಕ್ಕೆ. ಸ್ಮೂದಿಯಲ್ಲಿ ನೋಡಿ ಏನುಂಟು ನೋಡಿ, ಎಲ್ಲ ಡ್ರೈ ನಟ್ಸ್ ಉಂಟು, ಸಿಸೆಮಿ ಉಂಟು, ಎಂತ ಹೇಳ್ತಾರೆ, ಎಳ್ಳು ಎಳ್ಳು ಸ್ವಲ್ಪ ಹಾಕಿದ್ದೇನೆ. ಮತ್ತು ಪಂಪ್ಕಿನ್ ಸೀಡ್ ಉಂಟು, ಅದು ಗ್ರೀನ್ ಇದ್ದು ಮಧ್ಯದ್ದು. ಮತ್ತು ವಾಲ್ನಟ್ಟು, ಕ್ಯಾಶ್ನಟ್ಟು, ಬಾದಾಮಿ ಎರಡು, ಅದು ಸತ್ತು ನೋಡಿ, ಸತ್ತು ಉಂಟು. ಚಿಯಾ ಸೀಡ್ ಇದು ನೀರಲ್ಲಿ ಹಾಕಿಟ್ಟಿದ್ದೇನೆ, ಚಿಯಾ ಸೀಡು. ಮತ್ತು ಫ್ಲ್ಯಾಕ್ಸ್ ಸೀಡ್ ಇದೆ, ಒಣ ದ್ರಾಕ್ಷಿ ಉಂಟು, ಅದೆಲ್ಲವನ್ನು ಹಾಕ್ತೇನೆ ನಾನು. ನೋಡಿ, ಇದೆಲ್ಲ ಹಾಕ್ತೇನೆ, ಒಟ್ಟಿಗೆ ಆಗ್ತದಲ್ವ ಇದು. ನೀವು ತಿಂದರೂ ಆಗ್ತದೆ, ಸ್ಮೂದಿ ಮಾಡಿದರೂ ಆಗ್ತದೆ. ಚಿಯಾ ಸೀಡನ್ನು ಸ್ವಲ್ಪ ಹೊತ್ತು ಮುಂಚೆ ನಾನು ನೀರಲ್ಲಿ ಹಾಕಿಟ್ಟದ್ದು, ಮುಂಚಿನ ದಿನ ಕೂಡ ಹಾಕಿ ಇಡ್ಬೋದು ನಿಮಗೆ ನೀರಲ್ಲಿ. ಮತ್ತು ನಾನು ನೋಡು ಓಟ್ಸ್ ಕೂಡ ಅದಕ್ಕೆ ಹಾಕ್ತೇನೆ. ಓಟ್ಸು ಇಲ್ಲದ್ರೆ ತಿಂತಾ ಇರಬೇಕಲ್ಲ, ರೆಸಿಪಿ ಎಲ್ಲ ಜಾಸ್ತಿ ಆಗ್ತದೆ. ಅದನ್ನು ಸಪ್ರೇಟಾಗಿ ಮಿಲ್ಕಲ್ಲಿ ಕುದಿಸಿ ಅದನ್ನು ತಿನ್ನುವುದು, ಅದೆಲ್ಲ ಐಟಮ್ ಜಾಸ್ತಿ ಆಗ್ತದೆ. ಅದಕ್ಕೆ ಎಲ್ಲನೂ ಒಟ್ಟಿಗೆ ಹಾಕೋದು ನಾನು, ಇದರೊಟ್ಟಿಗೆ ಹಾಕೋದು. ಇದಕ್ಕೆ ಮತ್ತೆ ನೋಡಿ, ಇದು ಪೀನಟ್ ಬಟರ್ ಕೂಡ ಹಾಕ್ತಿದ್ದೇನೆ. ನೀವು ಪೀನಟ್ ಬಟರ್ ಇಲ್ಲ ಅಂದರೆ ಅದು ನೆಲಗಡಲೆ ಉಂಟಲ್ಲ, ನೆಲಗಡಲೆ, ಪೀನಟ್ಟಿಗೆ ನೆಲಗಡಲೆ ಹೇಳೋದಲ್ವ, ಅದನ್ನು ಹಾಕ್ಬೋದು ಸ್ವಲ್ಪ. ಅದು ಇದ್ರೂ ಕೂಡ ಒಳ್ಳೆಯದೇ. ಇದರಲ್ಲಿ ಸ್ವಲ್ಪ ಫ್ಯಾಟ್ ಹಾಕ್ತಾರೆ ಹೇಳ್ತಾರೆ, ಅದು ಏನಾಗೋದಿಲ್ಲ. ಫ್ಯಾಟ್ ಅಂದರೆ ನಮಗೆ ಎಕ್ಸಸೈಸ್ ಮಾಡ್ತಾಯಿದ್ರೆ ಏನಾಗೋದಿಲ್ಲ. ಎಲ್ಲದನ್ನು ಒಟ್ಟಿಗೆ ಹಾಕೋದು. ನಾನು ನೀರು ಹಾಕ್ತೇನೆ. ನೀವು ನಿಮಗೆ ನೀವು ಸ್ವಲ್ಪ ಸಪುರ ಇದ್ದರೆ, ಸಪುರ ಇದ್ದವರು ದಪ್ಪ ಆಗಬೇಕಂದ್ರೆ ಮಿಲ್ಕ್ ಹಾಕಿ ಆಯಿತಾ. ನನಗೆ ಮಿಲ್ಕಲ್ಲಿ ನಾನು ದಪ್ಪ ಆಗ್ತೇನೆ ಅದಕ್ಕೆ. ಮತ್ತೊಂದು ಅರ್ಧ ಬನಾನ ಹಾಕ್ತೇನೆ. ನಿಮಗೆ ವೆಯ್ಟ್ ಗೇನ್ ಮಾಡಬೇಕಂದ್ರೆ ಒಂದು ಇಡೀ ಹಾಕ್ಬೋದು, 2 ಬನಾನ ಹಾಕ್ಬೋದು, ಎಷ್ಟು ನಿಮ್ಮ ಇಷ್ಟದ ಹಾಗೆ. ನನಗೆ ಇದೆಲ್ಲ ತಿಂದರೆ ಜಾಸ್ತಿ ವೆಯ್ಟ್ ಗೇಯ್ನ್ ಆಗ್ತೇನೆ ನಾನು, ನನಗೆ ದಪ್ಪ ಒಳ್ಳೆಯದಾಗೋದಿಲ್ಲ. ಅದಕ್ಕಾಗಿ ಇದು ತಿಂದರೆ ಎಕ್ಸಸೈಸ್ ಅಷ್ಟೇ ಮಾಡ್ತಾ ಇರಬೇಕು, ಇಲ್ಲಾಂದರೆ ವೆಯ್ಟ್ ಗೇಯ್ನ್ ಆಗ್ತದೆ ಕೆಲವರಿಗೆ, ಕೆಲವರಿಗೆ ಏನಾಗೋದಿಲ್ಲ. ಅದಕ್ಕಾಗಿ ನೋಡಿ ಗ್ರೈಂಡ್ ಮಾಡಿ ಆಯಿತು ನೋಡಿ, ಈಗ ಸ್ಮೂದಿ ಆಯಿತು ನೋಡಿ. ಇದು ಕುಡಿದ್ರೆ ಬೇಗ ಇನ್ನು ಹಸಿವಾಗೋದಿಲ್ಲ, ತುಂಬ ಹೊಟ್ಟೆ ತುಂಬ್ತದೆ ಇದರಲ್ಲಿ, ಸ್ಮೂದಿಯಲ್ಲಿ ಹೊಟ್ಟೆ ತುಂಬ್ತದೆ. ನೋಡಿ ಸ್ಮೂದಿ ಆಯ್ತಲ್ಲ, ಅಷ್ಟೆಲ್ಲ ಐಟಮ್ ಉಂಟು, ಇಷ್ಟೆಲ್ಲ ಐಟಮ್ ಉಂಟು. ನೀವು ಏನೇ ಹೇಳ್ತೀರೋ ಗೊತ್ತಿಲ್ಲ, ಇದೆಂತ ಇವಳು ತಿಂತಾನೆ ಇರ್ತಾಳೆ ತಿಂತಾನೆ ಇರ್ತಾಳೆ, ಏನಪ್ಪ ಇದು ಅಂತ ನೀವು ಬೈಬೋದು ನನಗೆ. pigmentation ಹೋಗಬೇಕಂದ್ರೆ ಹಾಗೆ ಮಾಡಬೇಕು. ಎಲ್ರಿಗೂ ಇದು ಸಾಧ್ಯ ಆಗೋದಿಲ್ಲ, ಸಾಧ್ಯ ಆದರೆ ಮಾತ್ರ ಮಾಡಿ ಆಯಿತಾ. ಅಂದರೆ ನಮಗೆ ಪ್ರೋಟೀನು ಕಮ್ಮಿ ಆಗ್ತದೆ ನಮ್ಮ ಬಾಡಿಗೆ. ನಮ್ಮ ಬಾಡಿಗೆ ಪ್ರೋಟೀನು, ನೀವು ಈಗ ಒಂದು 60 kg ಇದ್ದರೆ 16 ಗ್ರಾಮ್ ನಿಮಗೆ ಪ್ರೋಟೀನ್ ತಿನ್ನಬೇಕು ದಿನಕ್ಕೆ, 16 ಗ್ರಾಮ್. ಅದು ನಾನು ಯಾವುದರಲ್ಲಿ ಪ್ರೋಟೀನೆಲ್ಲ ಸಿಗ್ತದೆ ಅಂತ ಹೇಳ್ತಾ ಹೋದರೆ ಮತ್ತೆ ಪುನಃ ಲೆಂತಿ ಆಗ್ತದೆ ವೀಡಿಯೋ. ಅದಕ್ಕೆ ನಿಮಗೆ ಈಗ ಏನು ತೊಂದರೆ ಇಲ್ಲ, ವೀಡಿಯೋ ಇದು ಗೂಗಲಲ್ಲಿ ಸರ್ಚ್ ಮಾಡಿದರೆ ಎಲ್ಲನೂ ಸಿಗ್ತದೆ ನಿಮಗೆ. ಯಾವ ಯಾವ ಫುಡ್ಡಲ್ಲಿ ಪ್ರೋಟೀನ್ ಇದೆ, ಮಿಲ್ಕಲ್ಲಿ, ಎಗ್ಗಲ್ಲಿ ಅದೆಲ್ಲ ಉಂಟಲ್ಲ, ಫಿಶ್ ಯಾವುದೋ ಫಿಶ್, ಚಿಕನ್ ಎಷ್ಟೆಷ್ಟು ಪ್ರೋಟೀನ್ ಇದೆ ಅಂತ ನೀವು ತಿಳ್ಕೊಂಡು ನೀವು ತಿನ್ನಿ ಆಯಿತಾ. ನಿಮ್ಮ ವೆಯ್ಟಿನ ಪ್ರಕಾರ ನೀವು ತಿನ್ನಬೇಕು. 50 kg ಇದ್ದರೆ 50 ಗ್ರಾಮು ನೀವು ದಿನಕ್ಕೆ ಅಷ್ಟು ತಿನ್ನಬೇಕು, ಓಕೆನಾ? ಮತ್ತು ಒಂದೊಂದೇ ನೆನಪಾದಾಗ ಒಂದೊಂದೇ ನಾನು ಹೇಳ್ತಾ ಹೋಗ್ತೇನೆ. ಕೆಲವು ಸಲ ವೀಡಿಯೋ ಮಾಡುವಾಗ ಒಂದೇ ದಿನದಲ್ಲಿ ಆಗೋದಿಲ್ಲ, ಲೆಂತಿ ಆಗ್ತದೆ, ಓಕೆ. ಮತ್ತು ಇದರಲ್ಲಿ ಖಾಲಿ ತಿನ್ನಲಿಕ್ಕೆ ಮಾತ್ರ, ಹಚ್ಚಲಿಕ್ಕೆ ಏನಿಲ್ಲ. ಹಚ್ಚಲಿಕ್ಕೆ ಅಂದರೆ ಫೇಸೆಲ್ಲ ವಾಶ್ ಮಾಡಿದ್ಮೇಲೆ, ಅಂದರೆ ಸ್ನಾನ ಎಲ್ಲ ಸ್ನಾನ ಎಲ್ಲ ಆಗಿ ಬರ್ತೀರಲ್ವ, ಆವಾಗ ಡ್ರೈ ಬಿಡಬೇಡಿ ಫೇಸನ್ನು. ಅಲ್ವೇರಾ ಜೆಲ್ ಇದ್ದರೆ ಬೆಸ್ಟ್, ಅದು ಅಲ್ವೇರಾ ಜೆಲ್ ಹಚ್ಕೊಳ್ಳಿ, ಡ್ರೈ ಆಗಲಿಕ್ಕೆ ಬಿಡಬೇಡಿ ಆಯಿತಾ. ಮತ್ತು ಮತ್ತೊಂದು ಮುಖ್ಯವಾದ ವಿಷಯ ಏನಂದರೆ, ನೀವು ಸೋಪ್ ಬಳಸಬಾರ್ದು ಆಯಿತಾ. ಮತ್ತು ತಲೆಗೆಲ್ಲ ಶಾಂಪು ಹಾಕೋದಾದರೆ ಅದು ಫೇಸಿಗೆ ಬೀಳದಾಗೆ ನೋಡ್ಕೊಳ್ಳಿ. ಫೇಸಿಗೆ ಯಾವುದು ಕೆಮಿಕಲ್ ಹಾಕಬೇಡಿ, ಫೇಸಿಗೆ ತುಂಬ ಜಾಸ್ತಿ ಡಾರ್ಕ್ ಆಗ್ತದೆ ಇದು. ಯಾವುದಾದ್ರು ಬೇಸನ ಅದೆಲ್ಲ ಇದ್ದರೆ ಅದರಲ್ಲಿ ಫೇಸೆಲ್ಲ ವಾಶ್ ಮಾಡ್ಕೊಳ್ಳಿ ಆಯಿತಾ. ಮತ್ತು ಜೆಲ್ಲ ಏನಾದರೂ ಇದ್ದರೆ ಹಚ್ಕೊಳ್ಳಿ, ಓಕೆ.
ಬಟ್ ನಾನು ಹೋಗೋಷ್ಟೊತ್ತಿಗೆ ಏನು ಅಷ್ಟು ಕೆಲಸ ಏನಿರಲಿಲ್ಲ. ಫ್ರೆಂಡ್ ಆಲ್ರೆಡಿ ಎಲ್ಲ ಸಾಂಬಾರು ಎಲ್ಲ ರೆಡಿ.
ಇಲ್ಲಿ ನೋಡಿ, ನಾನು ಈಗ ಇದು ಎಗ್ಗಿದ್ದು ಎರಡು ಎಗ್ ತಗೊಂಡೆ. ಇಲ್ಲಿ ಯಾರ್ದೋ ಒಂದು ವೀಡಿಯೋ ಹಾಕಿದ್ದೀನಿ ನೋಡಿ. ಹೀಗೆ ನಾನು ಕೆಲಸ ಮಾಡುವಾಗ ಯಾರ್ದಾದ್ರು ವೀಡಿಯೋ ಹಾಕ್ತೇನೆ, ಅದು ಪ್ಲೇ ಆಗ್ತಾ ಇರ್ತದಲ್ವ, ಕೆಲಸನೂ ಮಾಡ್ತೇನೆ, ಅದು ಕೇಳಿಕೊಂಡು ಕೆಲಸ ಮಾಡಿದಾಗೆ ಆಗ್ತದಲ್ವ, ಹಾಗೆ ಟೈಮ್ ಕೂಡ ಸೇವ್ ಆಗ್ತದೆ. ಇಲ್ಲಿ ನಾನು ಸ್ವಲ್ಪ ಬುರ್ಜಿ ಹಾಗೆ ಮಾಡ್ಕೊಳ್ತೇನೆ, ಒಂದು ಎರಡು ಎಗ್ ಹಾಕಿ ಬಿಟ್ಟು. ನಮಗೆ ಪ್ರೋಟೀನ್ ಬೇಕಲ್ವ, ಅದಕ್ಕಾಗಿ ನಾನು ತಿನ್ನೋದು ಎಗ್ ಕೂಡ. ನೋಡಿ, ಎರಡು ಎಗ್ ತಗೊಂಡಲ್ಲ, ಅದಕ್ಕೆ ಸ್ವಲ್ಪ ಸಾಲ್ಟ್ ಹಾಕ್ತಿದ್ದೇನೆ. ಸಾಲ್ಟ್ ಹಾಕಿ ಮತ್ತು ಅದು ಸಿನಮನ್ ಪೌಡರ್ ಉಂಟಲ್ಲ, ದಿನಕ್ಕೆ ಒಂದು ಚಮಚ ಖಾಲಿ ಮಾಡಬೇಕಲ್ಲ, ನಾನು ಇದು ಎಗ್ಗಿಗೆ ಹಾಕ್ಕೊಳ್ತೇನೆ. ಅಂದರೆ ದಿನಕ್ಕೆ ಒಂದು ಚಮಚ ನೀವು ಯಾವ ವಸ್ತುಗಾದರೂ ಹಾಕಿ ತಿನ್ಬೋದು. ನಾನು ಇದಕ್ಕೆ ಹಾಕ್ಕೊಳ್ತೇನೆ. ಇದನ್ನು ಬುರ್ಜಿ ಟೈಪ್ ಮಾಡ್ತೇನೆ ನಾನು. ಇದಕ್ಕೆ ನಾನು ಪಾಲಕ್ ಕೂಡ ಹಾಕ್ತೇನೆ. ಪಾಲಕ್ ಸ್ವಲ್ಪ ವೆಜಿಟೇಬಲು ತಿಂದಾಗೆ ಆಗ್ತದಲ್ವ ಇದಕ್ಕೆ, ಅದಕ್ಕಾಗಿ ಪಾಲಕ್ ಹಾಕ್ಕೊಳ್ತೀನಿ. ಇವತ್ತು ಸ್ವಲ್ಪ ಇದು ಕೂಡ ಹಾಕಿದೆ, ಏನು ಗೊತ್ತುಂಟಾ, ಕೊರಿಯಾಂಡರ್ ಲೀವ್ಸ್ ಕೂಡ ಇತ್ತು, ಅದನ್ನು ಕೂಡ ಹಾಕ್ಕೊಂಡೆ ನಾನು. ನಿಮಗೆ ಮನೆಯಲ್ಲಿ ಯಾವ ವೆಜಿಟೇಬಲ್ ಇದ್ದರೆ ಕೂಡ ಹಾಕೋಬೋದು. ನಾನು ಪಾಲಕ್ಕೆ ಹಾಕೋದು, ಇಲ್ಲಾಂದರೆ ಮೆಂತಿ ಇದ್ದರೆ ಮೆಂತಿ ಸೊಪ್ಪು ಹಾಕ್ಕೊಳ್ಬೋದು. ಬೇರೆ ಏನಾದರೂ ನಿಮಗೆ ಕ್ಯಾಬೇಜ್ ಇದ್ದರೆ ಕ್ಯಾಬೇಜ್, ಯಾವುದು ನಿಮಗೆ ಇಷ್ಟ ಆಗ್ತದೆ ಅದನ್ನು ಹಾಕಿ ತಿನ್ಬೋದು. ಮತ್ತು ಬೇರೆ ಟೈಪ್ ಕೂಡ ಮಾಡಿ ತಿನ್ಬೋದು, ನಿಮ್ಮ ಇಷ್ಟ. ನಾನು ಮಾಡಿದಾಗೆ ಮಾಡಬೇಕಂತಿಲ್ಲ. ಮತ್ತು ಜಾಸ್ತಿ ಬೇಯಿಸಲಿಕ್ಕೆ ಹೋಗಬೇಡಿ, ಸ್ವಲ್ಪನೇ ಇದು ಬೇಯಿಸ್ಬೇಕು ಅದನ್ನು, ಆಯಿತಾ? ಜಾಸ್ತಿ ಬೇಯಿಸಬಾರ್ದು ಸೊಪ್ಪನ್ನೆಲ್ಲ. ನೋಡಿ, ಈಗ ತಿಂತಿದ್ದೇನೆ. ಮಾಡಿದ್ರಲ್ವ, ಇಷ್ಟೆಲ್ಲ ನನ್ನ ಮಾರ್ನಿಂಗ್ ರುಟೀನ್ ಆಯಿತಾ. ಇಷ್ಟೆಲ್ಲ ನಾನು ಮಾರ್ನಿಂಗಿಗೆ ತಿಂತೇನೆ. ನಿಮಗೆ ಕೂಡ ಹೀಗೆ ನೀವು ಎಗ್ ಬಾಯ್ಲ್ ಕೂಡ ಮಾಡಿ ತಿನ್ಬೋದು. ಎಗ್ ಬಾಯ್ಲ್ ನಾನು ಕೆಲವು ಸಲ ವೆಜಿಟೇಬಲ್ ಇಲ್ಲದಿದ್ದರೆ ಎಗ್ ಬಾಯ್ಲ್ ಮಾಡೋದು, ಎರಡು ಎಗ್ ಬಾಯ್ಲ್ ಮಾಡಿ ತಿಂತೇನೆ ಆಯಿತಾ. ಇಷ್ಟೆಲ್ಲ ತಿನ್ನಬೇಕು ನೀವು ಆಯಿತಾ. ಬೆಳಿಗ್ಗೆ ನಟ್ಸ್ ನೀವು ಈವ್ನಿಂಗ್ ಕೂಡ ತಿನ್ಬೋದು, ಮಾರ್ನಿಂಗ್ ಸ್ಕಿಪ್ ಮಾಡಿ ಈವ್ನಿಂಗ್ ಕೂಡ ತಿನ್ಬೋದು. ಯಾವತ್ತಾದರೂ ತಿಂದರೆ ಆಯಿತು, ಇದೇ ಟೈಮ್ ಅದೇ ಟೈಮ್ ಅಂತಿಲ್ಲ. ನನಗೆ ಅಂದರೆ ಈವ್ನಿಂಗ್ ಸ್ವಲ್ಪ ನಾನು ಕಮ್ಮಿ ತಿನ್ನೋದು. ಮತ್ತು ಇದಾದಮೇಲೆ ನಾನು ಊಟಕ್ಕೆ ಸಲಾಡ್ ತಿಂತೀನಿ. ಸಲಾಡು ನೆಕ್ಸ್ಟ್ ಟೈಮ್ ತೋರಿಸ್ತೀನಿ ನಾನು ಆಯಿತಾ. ಇದು ವೀಡಿಯೋ ಲೆಂತಿ ಆಗ್ತದೆ, ನೆಕ್ಸ್ಟ್ ಟೈಮ್ ತೋರಿಸ್ತೀನಿ ಆಯಿತಾನ. ಒಂದು ಬೌಲ್ ಸಲಾಡ್ ತಿನ್ನಿ, ಮೊನ್ನೆ ಹೇಳಿದಲ್ಲ ಯಾವುದೆಲ್ಲ ಸಲಾಡ್ ರಾ ವೆಜಿಟೇಬಲ್ ಯಾವುದೆಲ್ಲ ಇದೆ ಅದನ್ನು ತಿನ್ನಿ. ನೋಡಿ ಹೇಗೆ ಕಾಣ್ತದೆ ನೋಡಿ ಅಲ್ವಾ, ಎರಡು ಸೈಡ್. ಊಟದ ಜೊತೆ ಕೂಡ ನೀವು ವೆಜಿಟೇಬಲ್ ತಿನ್ನಬೇಕಾಯ್ತಾ. ರಾ ವೆಜಿಟೇಬಲ್ ಅಲ್ಲ ಇದು, ಪದಾರ್ಥ ಮಾಡಿ ಪಲ್ಯ ಎಲ್ಲ ಮಾಡಿ ತಿನ್ನಬೇಕು. ಊಟ ಸ್ವಲ್ಪ ಕಮ್ಮಿ ಇರಲಿ, ವೆಜಿಟೇಬಲ್ ಸ್ವಲ್ಪ ಜಾಸ್ತಿ ಇರಲಿ. ಹರಿವೆ, ಬೀಟ್ರೋಟ್ ಅದೆಲ್ಲ ಇದ್ದರೆ ಸ್ವಲ್ಪ ಜಾಸ್ತಿ ತಿನ್ನಿ. ಮತ್ತು ವೈಟ್ ರೈಸ್ ಅವಾಯ್ಡ್ ಮಾಡಿ. ವೈಟ್ ರೈಸ್, ರೆಡ್ ರೈಸ್ ಇದ್ದರೆ ಒಳ್ಳೆಯದು. ಬಾಯ್ಲ್ಡ್ ರೈಸ್ ಬರ್ತದಲ್ಲ ಅದು ತಿಂದರೆ ತುಂಬ ಒಳ್ಳೆಯದು.
ಮತ್ತು ಚಪಾತಿ ತಿನ್ನುವವರು ಚಪಾತಿ ಒಟ್ಟಿಗೆ ವೆಜಿಟೇಬಲ್ ಹಾಕಿ ತಿನ್ಬೋದು. ಮತ್ತು ಚಪಾತಿ ಒಟ್ಟಿಗೆ ಪಾಲಕ್, ಬೀಟ್ರೋಟು, ಕಾಲಿಫ್ಲವರ್ ಏನಾದರೂ ಇದ್ದರೆ ಅದರ ಒಟ್ಟಿಗೆ ಸ್ಮ್ಯಾಶ್ ಮಾಡಿ ಒಟ್ಟಿಗೆ ಇದು ಇದು ಮಾಡಿ ಚಪಾತಿ ಒಟ್ಟಿಗೆ ತಿನ್ಬೋದು, ಆಯಿತಾ? ಎಕ್ಸಸೈಸ್ ಜರೂರಿ, ಎಕ್ಸಸೈಸ್ ಮಾಡ್ತಾಯಿರಿ, ಓಕೆ. ಮತ್ತು ನೈಟಿಗೆ ಏನಿಲ್ಲ, ನೈಟಿಗೆ ನಿಮಗೆ ಇಷ್ಟೆಲ್ಲ ಡೇ ಟೈಮ್ ತಿನ್ನಬೇಕು. ನೈಟಿಗೆ ಖಾಲಿ ವೆಜಿಟೇಬಲ್ ತಿನ್ನಲಿಕ್ಕೆ ನಿಮಗೆ. ನಾನ್ ವೆಜ್ ಎಲ್ಲ ಬಿಟ್ಬಿಡಬೇಕು ನೈಟಿಗೆ. ಯಾವ ನಾನ್ ವೆಜ್ ಕೂಡ ನೈಟ್ ತಿನ್ನಬೇಡಿ. ಇಷ್ಟೇ ಇರೋದು ಇದರಲ್ಲಿ, ಮತ್ತೇನಿಲ್ಲ. ಹಗಲಿಗೆ ಮಾತ್ರ ತಿಂತಾ ಇರಬೇಕು. ಮತ್ತು ಎಕ್ಸಸೈಸ್ ಮೇಯ್ನ್ ಮಾಡಬೇಕಾಯ್ತಾ. ಮನೇಲಿ ಎಕ್ಸಸೈಸ್ ಆಗದಿದ್ದರೆ ಸ್ಕಿಪ್ಪಿಂಗ್ ಎಲ್ಲ ಮಾಡಿ, ಸ್ಕಿಪ್ಪಿಂಗ್ ಅದೆಲ್ಲ ಮಾಡ್ಬೋದು ನೀವು. ಹೆಂಗಸರಿಗೂ ಆಗ್ತದೆ, ಗಂಡಸರಿಗೂ ಆಗ್ತದೆ. ಅವರಿಗೊಂದು ಬೇರೆ, ನಮಗೊಂದು ಬೇರೆ ಎಲ್ಲ. ಯಾರು ಟ್ರೈ ಮಾಡ್ಬೋದು, ಓಕೆನಾ? ನನ್ನ ಫೇಸ್ ನೋಡಿ, ನನಗೆ ಇದು ಯಾವಾಗ ಹೋಗ್ತದೆ ಅಂತ ಆಗ್ತದೆ ಈಗ. ಓಕೆ, ಅರ್ಥ ಆಯ್ತು ಅಂತ ಕಾಣ್ತದೆ. ಗೊತ್ತಾಗದಿದ್ದರೆ ಕಮೆಂಟ್ಸ್ ಮಾಡಿ, ನೆಕ್ಸ್ಟ್ ವೀಡಿಯೋ ಮಾಡ್ತೀನಿ. ಓಕೆ, ಬಾಯ್ ಬಾಯ್. ಇವತ್ತಿನ ವೀಡಿಯೋ, ಇವತ್ತೊಂದು ವೀಡಿಯೋ ಹಾಕಿದೆಲ್ಲ, ಎಲ್ರಿಗೂ ತುಂಬ thanks. ನಿಮಗೆ ಕಮೆಂಟ್ ಬರ್ತಾಯಿದ್ದರೆ ತುಂಬ ಖುಷಿ ಆಗ್ತದೆ ನನಗೆ. Thank you so much, love you.